ಜೈ ಬೋಲೋ ಭಾರತ್ ಮಾತಾ ಕಿ. ಸೌಂಡ್ ಇಷ್ಟೇನಾ? ಹೆಂಗಿರ್ಬೇಕು ವರಸಿದ್ಧಿ ವಿನಾಯಕ ಶಾಲೆ ಅಂದ್ರೆ? ಜೈ ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರ ಅಣ್ಣನವರೇ, ತಾಲೂಕು ಜಿಲ್ಲಾ ಗೌರವಾಧ್ಯಕ್ಷ ಮತ್ತೆ ಹಾಗೆ ಕೋಲಾರ ಜಿಲ್ಲಾ ಗೌರವಾಧ್ಯಕ್ಷರಾಗಿರುವಂತಹ ಸಂಗಂಡಹಳ್ಳಿ ನಾಗೇಶ್ ಅಣ್ಣನವರೇ, ನಗರ ಘಟಕ ಅಧ್ಯಕ್ಷರಾದಂತಹ ಫ್ಯಾನ್ಸಿ ಸ್ಟೋರ್ ಮಂಜಣ್ಣನವರೇ, ಹಾಗೆ ನಂಗ್ಲಿ ಘಟಕದ ಅಧ್ಯಕ್ಷರಾದಂತಹ ಫಹಾದ್ ರವರೇ, ಹಾಗೆ ಎಲ್ಲಾ ಸದಸ್ಯರವರೇ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅತಿ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಾವು ಮಾಡ್ಕೊಂಡು ಬರ್ತಿದ್ದೀವಿ. ಇದು ಈ ಶಾಲೆಯಲ್ಲಿ ಮಾಡ್ತಾ ಇರೋದು ಮೂರನೇ ವರ್ಷದಿಂದ, ಮೂರನೇ ವರ್ಷದಲ್ಲಿ ಮೂರನೇ ವರ್ಷ. ನಾವು ಫಹಾದು ಹೇಳಿದಾಗ ಒಂದು ಕಾರ್ಯಕ್ರಮ ಮಾಡಲೇಬೇಕು, ನಮ್ಮ ನಂಗ್ಲಿಯಲ್ಲಿ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದು ನಮ್ಮ ಒಂದು ಗಡಿಭಾಗ ಮುಳುಬಾಗಿಲಾಗಿಂದ ಹೆಚ್ಚು ಒಂದು ಒಂದು ತಾಲೂಕಿಗೆ ಕೀರ್ತಿಯನ್ನ ತರ್ತಿದ್ದಾರೆ. ಏನಾದ್ರೂ ಮಾಡಿದ್ರು ಕೂಡ ನಮ್ಮ ಕರ್ನಾಟಕ ರಕ್ಷಣಾ ಪ್ರತಿ ಒಂದು ವರ್ಷನೂ ಕೂಡ ಮಾಡ್ತಾ ಇದೀವಿ. ಈ ವರ್ಷ ಕೂಡ ಮಾಡು ಮಾಡಬೇಕು ಅಂದಾಗ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟ ಮೇಲೆ ನಾವೆಲ್ಲರೂ ಕೂಡ ಬಂದಿದ್ದೀವಿ. ವಿದ್ಯೆ ಎಂಬುದು ಪ್ರತಿ ಒಬ್ಬರಿಗೂ ಅವಶ್ಯಕತೆ ಇದೆ. ಹುಟ್ಟು ಸಾವುಗಳ ಮಧ್ಯೆ ನಾವೇನಾದ್ರೂ ಒಂದು ಸಾಧಿಸ್ಬೇಕು ಅಂದ್ರೆ ವಿದ್ಯೆ ಅವಶ್ಯಕತೆ ಇದೆ. ವಿದ್ಯೆಯ ಜೊತೆಗೆ ಏನ್ ಏನ್ ವಿದ್ಯೆಯನ್ನ ಪಡ್ಕೊತೀರೋ ವಿದ್ಯೆಯ ಜೊತೆಗೆ ಸಂಸ್ಕಾರವೂ ಕೂಡ ಬಹಳ ಮುಖ್ಯ. ವಿದ್ಯೆ ಮಾಡಿದ ಮೇಲೆ ಸಂಸ್ಕಾರ ನೀವು ಕಲ್ತಿಲ್ಲ ಅಂದ್ರೆ ವಿದ್ಯೆಗೆ ಅಷ್ಟೊಂದು ಬೆಲೆ ಇರಲ್ಲ. ಅದ್ರ ಜೊತೆಗೆ ತಾವೆಲ್ಲರೂ ಕೂಡ ವಿದ್ಯೆ ಜೊತೆಗೆ ಸಂಸ್ಕಾರವನ್ನ ಪ್ರತಿಯೊಬ್ರು ಕೂಡ ಮುಂದಿನ ದಿನದಲ್ಲಿ ಸಾಕ್ಬೇಕು, ವಿದ್ಯೆಯನ್ನ ಕಲ್ತ್ಕೋಬೇಕು, ಸಂಸ್ಕಾರವನ್ನು ಕೂಡ ಮುಂದೆ ಕಲಿತಾ ಹೋಗ್ಬೇಕು ಅಂತ ಹೇಳ್ತಾ, ಹಾಗೆ ನಾವೆಲ್ಲರೂ ಕೂಡ ಪ್ರತಿಯೊಂದು ದಿವಸ ಕೂಡ ಸಮಯವನ್ನ ಪಾಲನೆ ಮಾಡಬೇಕು. ಸಮಯವನ್ನ ಯಾರು ಪಾಲನೆ ಮಾಡ್ತಾರೆ, ನಮ್ಮ ಜಿಲ್ಲಾಧ್ಯಕ್ಷರು ಅವಾಗ ಅವಾಗ ಹೇಳ್ತಿರ್ತಾರೆ, ಸಮಯವನ್ನ ಯಾರು ಪಾಲನೆ ಮಾಡ್ತಾರೆ ಅವರ ಜೀವನದಲ್ಲಿ ಮುಂದೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅಂತ. ತಾವೆಲ್ಲರೂ ಕೂಡ ಸಮಯವನ್ನ ಯಾರು ಪಾಲನೆ ಮಾಡಲ್ವೋ ಅವ್ರು ಯಾವತ್ತೂ ಕೂಡ ಸ್ವಲ್ಪ ಹಿಂದೆ ಸರಿತಾರೆ. ತಮ್ಮೆಲ್ಲರಲ್ಲಿ ಕೂಡ ಮನೆ ಮಾಡ್ಕೊಳ್ಳೋ ದಿವಸ ಸಮಯವನ್ನ ಪಾಲನೆ ಮಾಡ್ಬೇಕು. ಸರಿಯಾದ ಸಮಯಕ್ಕೆ ನಮ್ಮ ಶಾಲೆಗೆ ಹಾಜರಾಗ್ಬೇಕು. ಹತ್ತು ನಿಮಿಷ ಮುಂಚೆ ನಾವು ಶಾಲೆಯಲ್ಲಿ ಹತ್ತಿ ಪ್ರತಿ ಶಾಲೆಯಲ್ಲಿ ಆಗಿರ್ಬೋದು, ಪ್ರತಿಯೊಂದು ಕೆಲಸನೂ ಕೂಡ ಆಗಿರ್ಬೋದು, ಒಂದು ಹತ್ತು ನಿಮಿಷ ಮುಂಚಿತವಾಗಿ ನಾವೆಲ್ಲರೂ ಕಡೆ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಬೇಕು. ಶಾಲೆಗೂ ಅಷ್ಟೇ, ಪ್ರತಿಯೊಂದು ಕೆಲಸ ಕೂಡ ಅಷ್ಟೇ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಂಗ್ಲಿ ಘಟಕದ ಎಲ್ಲಾ ಸದಸ್ಯರುಗಳು ಏನ್ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಒಂದು ವಾರದಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಆ ಫಹದ್ ಆಗಿರ್ಬೋದು, ಸಮಾಧಾನ ಆಗಿರ್ಬೋದು, ಅಶೋಕ್ ಅಣ್ಣ ಆಗಿರ್ಬೋದು, ಆ, ದಿಲೀಪ್ ಅಣ್ಣ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ಹಾಗೆ ಈ ಭಾಗದ ನಮ್ಮ ಸತೀಶ್ ಅಣ್ಣ ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಬಯಸ್ಕೊಂತ ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗಿಲ್ಲ. ನಾನು ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದಂದ್ರೆ, ಮುಂದಿನ ದಿನದಲ್ಲಿ ಏನ್ ಇವತ್ತು ನಮ್ಮ ನಮ್ಮ ಶಾಲೆಗಳಲ್ಲಿ ಅತಿ ಹೆಚ್ಚು ಗೌರವ ಪಡೆದ ಪಡೆದ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಅನ್ಕೊಂಡಿದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇರೋವರೆಗೂ ಕೂಡ ನಾವ್ ಯಾವತ್ತೂ ಕೂಡ ನಿಮ್ ಜೊತೆ ನಾವು ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತೂ ಕೂಡ ಏನ್ ಇಲ್ಲಿ ಕೂತಿದ್ದಾರೆ, ನೀವೆಷ್ಟೇ ಮುಂದಿನ ದಿನದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ಕೊಂಡು ಹೋದಾಗ ನೀವು ಪ್ರತಿ ಈ ನಂಗ್ಲಿ ಗ್ರಾಮಸ್ಥರು, ಈ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರು ಕೂಡ ನಿಮಗೆ ಯಾವತ್ತೂ ಕೂಡ ಕೈ ಜೋಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರೂ ಕೂಡ ನನ್ನ ಆ, ರಂಗನಾಥ್ ಸರ್ ಮರ್ತೋಗ್ಬಿಟ್ಟೆ. ರಂಗನಾಥ್ ಸರ್ ನಮ್ಮ ಬೆಂಬಲವಾಗಿ ನಿಂತಿದ್ದಾರೆ. ಏನೇ ಒಂದು ಕೆಲಸ ಕಾರ್ಯಗಳಾಗ್ಲೂ ನಾನು ಬೆಂಬಲವಾಗಿ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ಒಂದು ಧೈರ್ಯ ತುಂಬಿ ಒಂದು ಸ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ನೀವು ಆ, ಧನ್ಯವಾದಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಈ ಮ- ನಮಸ್ಕಾರ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.